ಗೈಸ್, ನಮಗೆ ಇವಾಗ ಆ್ಯಕ್ಚುಲಿ ಪ್ರೀ ಕ್ಲಿನಿಕಲ್ಸ್ ಇದೆ, I mean crown cutting class ಇದೆ ಪ್ರಾಸ್ತದು. ಸೊ ಫ್ರೆಂಡ್ಸ್ ಎಲ್ಲ ವೆಯ್ಟ್ ಮಾಡ್ತೀನಿ, ನಾನು ಡೋರ್ ತೆಗ್ದಿಲ್ಲ ಮೋಸ್ಟ್ಲಿ. ತೆಗ್ದ್ಬಿಟ್ರು ನಾನು ಬಂದ ತಕ್ಷಣ. ಲಕ್ಕಿ ಲಕ್ಕಿ ನಾನು. ಸೊ ಒಳಗೆ ಹೋಗಿ ತೋರ್ಸೋಣ ಬನ್ನಿ. ಹೊಸ ಏರೋಟರಲ್ಲಿ ವೀಡಿಯೋ ಮಾಡ್ತೀನಿ ಇವತ್ತು. ಹೊಸ ಏರೋಟರ್ ಇದೆ, ಬಿಸಿ ಬಿಸಿ ಪೀಪಲ್ ಎಲ್ಲರೂ. ಹೊಸ ಏರೋಟರಲ್ಲಿ ಇವಾಗ ವರ್ಕ್ ಮಾಡೋಣ.
Guys.
ಹಾಂ guys, guys, say guys. Hi bro.
Hi bro.
How are you bro?
I am fine man.
How is your life going?
My life is good but not good.
Your life is good but not good.
Yeah. It means I am struggling, struggling, struggling.
Struggling, struggling, struggling. You look for girl?
Huh?
You looking for girl?
Studies only not coming what girl da.
Guys, ಲೋಕೇಶ್ಗೆ ಒಂದು ಹುಡುಗಿ ಬೇಕಂತೆ. ಸೊ ನಿಮ್ಮ ಹತ್ರ ಏನೋ ಇದ್ದರೆ ಸ್ವಲ್ಪ ಹುಡುಕಿ ಹೇಳಿ, ಓಕೆನಾ?
Huh?
Okay.
What okay?
Say okay.
Okay ಲೇ.
ಇವಾಗ ವರ್ಕ್ ಸ್ಟಾರ್ಟ್ ಮಾಡೋಣ ಬನ್ನಿ. ಕಾಣುತ್ತಲ್ಲ, ಜಾವ್ ಮಾಡಲ್ ಇದೆ, ಹೆಡ್ ಕ್ಯಾಪ್ ಇದೆ, ಗ್ಲೌಸ್ ಇದೆ. ಸೊ ಹೊಸ ಎರಡು ಇದೆ ನೋಡಿ, ಇವಾಗ ಯೂಸ್ ಮಾಡೋಣ. ಓಯ್ ಏನು ಗೈಸ್, ನನ್ನ ಹತ್ರ ಬರ್ರೇ ಇಲ್ಲ ಮಾಡೋಕ್ಕೆ. ಇವಾಗ ಬರ್ರು ಹೋಗ್ಬಿಡ್ತಿದ್ವು ಮಾಡ್ಬೇಕಾದ್ರೆ, ಎಲ್ಲೋ ಕಳೆದೋಗ್ಬಿಟ್ಟಿದೆ. ಸೊ ಪೂರ್ವಿಕ ಹತ್ರ ಬಾರೋ ಮಾಡೋಕ್ಕೆ ಹೋಗ್ತೀವಿ. ಪೂರ್ವಿಕ ಇಲ್ಲೇನಾ? ಹಾಂ, ಸೊ ಬರಿಸ್ಕೊಂಡು ಹೋಗ್ತಾ ಇದ್ದೆ. ಗೈಸ್, ಇವಾಗ ಮ್ಯಾಮ್ ಮೂರು ಮೂರು ಜನ ಬರೋಕ್ಕೆ ಹೇಳಿದ್ದಾರೆ. ಸೊ ನನ್ನ ವರ್ಕ್ ಆಗಿದೆ, ಬಟ್ ಒಂದು ಮಿಸ್ಸಿಂಗ್ ಟೀತ್ ಇದೆ, ಮಾಸ್ಕ್ ಒಂದೇ ತಂದಿಲ್ಲ. ಸೊ ಇವಾಗ ಪೂರ್ವಿಕ ಹತ್ರ ಹೋಗ್ಬೇಕು ಇಸ್ಕೊಳಕ್ಕೆ ಇನ್ಸ್ಟ್ರೂಮೆಂಟ್ನ. ಸೊ ನೋಡೋಣ ಬನ್ನಿ ಮ್ಯಾಮ್ ಏನಂತಾರೆ ಅಂತ. ಇವಾಗ ಅವಳ ಹತ್ರ ಹೋಗಿ ಕೇಳೋಣ.
Poorvika, kidney tray ಮತ್ತು ಇದು ಕೊಡು ಮ್ಯಾಮ್ಗೆ ನೆಕ್ಸ್ಟ್ ನಾನೇ ಹೋಗಬೇಕು. ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಯಾಕೆ? ಕಿಡ್ನಿ ಟ್ರೇ ಮತ್ತು ಅದು ಕೊಡು, ಅದು ಕೊಡು, ಫುಲ್ ಕೊಡು, ಫುಲ್ ಕೊಡು. ಇದು ಓಕೆ ನೋಡಿ, ಚೆಕ್ ಮಾಡು ಒಂದ್ಸರಿ ಕ್ರೌನು ಮಾಡಿದ ಕ್ರೌನು ಸರಿ ಇದೆಯಾ ಅಂತ.
ಒಂದ್ಸರಿ ಮ್ಯಾಮಿಗೆ ತೋರ್ಸು, ಏನಂತಾರೆ ಆಮೇಲೆ.
ಮ್ಯಾಮಿಗೆ ತೋರಿಸ್ಲಾ ಒಂದ್ಸರಿ? ಸರಿ ಸರಿ, thank you. So ಬನ್ನಿ ಇವಾಗ ಮ್ಯಾಮಿಗೆ ತೋರ್ಸೋಕೆ ಹೋಗೋಣ, ಏನಂತಾರೆ ಏನು ಕತೆ ನೋಡೋಣ. ಗೈಸ್, ನಾನಿಲ್ಲಿ ವರ್ಕ್ ಮಾಡ್ತಿದ್ರೆ ಇವಳು ನೋಡಿ ಏನು ಮಾಡ್ತೀರಿ ಇಲ್ಲಿ ಅಂತ. ಮ್ಯಾಗ್ನಿಫೈಯಿಂಗ್ ಪಾಟೀಲ್
ಮ್ಯಾಗ್ನಿಫೈಯಿಂಗ್ ಪಾಟೀಲ ನಾನು, ಮ್ಯಾಗ್ನಿಫಿಸೆಂಟ್ ಪಾಟೀಲ್.
ಅಲ್ಲ, ಮ್ಯಾಗ್ನಿಫಿಕೇಷನ್ ಇಲ್ಲಿ ಇದು ನೋಡಿ, ಇದು ನಮ್ಮ ಮೋಸ್ಟ್ ಫೇಮಸ್ ಬಕ್ರಿ ಇದೆ ಇದು.
ನಾನು ಮ್ಯಾಗ್ನಿಫಿಸೆಂಟ್ ಪಾಟೀಲ್.
ಹಾಯ್ ಹಾಯ್, ಮ್ಯಾಗ್ನಿಫಿಷನ್ ಮ್ಯಾಗ್ನಿಫಿಷನ್,
ಎಫಿಷಿಯಂಟ್ ಎಫಿಷಿಯಂಟ್.
ಓಹೋ ಎಫಿಷಿಯಂಟ್ ಬಕ್ರಿ, ಎಫಿಷಿಯಂಟ್ ಬಕ್ರಿ. ಹಾಯ್ ಬಕ್ರಿ, ಏನಾಯ್ತು ವರ್ಕ್ ಏನಾಯಿತು?
ನಂದು ಇದು ಏನು ಹೆಡ್
ನೀವು ವರ್ಕ್ ಏನಾಯ್ತು ಹೇಳಿ ನಿಮ್ಮದು ಬೇಗ.
ನೀರೇ ಬರ್ತಿಲ್ಲ ನೋಡಿ.
ನೀರೇ ಬರ್ತಿಲ್ವಾ?
ಗಾಡಿ ಬೇಕಾ?
ನಿಮ್ಮ ಮನೇಲಿ ನೀರು ಬರ್ತಿಲ್ವಾ? ಗೈಸ್, ಕ್ಯಾಮ್ರಾ ನೀರು ಬಿಡೋಕೆ ಬಕ್ರಿ ಬೇಡ ಉಪ್ಪು. ಗೈಸ್, ಇಲ್ಲಿ ಕುತ್ಕೊಂಬಿಟ್ಟು ಮಧ್ಯದಲ್ಲಿ ನೋಡಿ ಪ್ಯಾಂಟ್ ನೋಡಿ ಹೆಂಗಾಕಿದೆ ನೀರಿನ. ಪೂರ್ವಿಕ ನೀರು ಬಿಡ್ತಿದ್ದಾರೆ. ನಾನು ಅವಳು ರಿವೆಂಜ್ ತಗೊಳಕ್ಕಾಗಲ್ಲ, ಯಾಕೆಂದರೆ ಅವಳು ನನಗೆ ವರ್ಕ್ ಮಾಡಿಕೊಡ್ತಾಳೆ. ರಿವೆಂಜ್ ತಗೊಳಕ್ಕಾಗಲ್ಲ, ವರ್ಕ್ ಆದಮೇಲೆ ರಿವೆಂಜ್ ತಗೊತೀನಿ ಗೈಸ್. ಬಕ್ರಿ, ನಂಗೆ ನೀರು ಬಿಡ್ತಾರೆ ನೋಡಿ ಇಲ್ಲಿ, ಪ್ಯಾಂಟ್ ಫುಲ್ ಎನ್ಸಿಯಾಳೆ.
ಏನೋ
ಹಿಂಗೆ ಮಾಡಿದ್ರೆ ಹೆಂಗೆ ಪೂರ್ವಿಕನ ಬಗ್ಗೆ ಸ್ವಲ್ಪ ಹೇಳ್ತೀಯಾ?
ಬಾ, ಹೋಲಿ ಫೈಟ್ ಆಡೋಣ.
ಹೋಲಿ ಫೈಟಾ?
ಹಾಂ, ಇಲ್ಲಿಂದ ನೀರ
ಗೈಸ್ ನೋಡಿ
ನೀರೇ ಬರ್ತಿಲ್ಲ.
ಗೈಸ್, ತ್ರಿಷಾ ಗೈಸ್ ಇಲ್ಲಿ ನೋಡಿ, ಇಲ್ಲಿ ನನ್ನ ಮಕ್ಕಳು ಹುಡುಗಿರ್ ಸವಾಸ ಸರಿ ಇಲ್ಲಪ್ಪ ನಮ್ಮ ಕಾಲೇಜಲ್ಲಿ. ಪಾಪ ಅಂತ ನಾನು ಕೆಲಸ ಮಾಡಿಸ್ತೀನಿ ಸುಮ್ಮನೆ ಇದೀನಿ ಅಷ್ಟೇ. ಓ ಹಾಯ್ ಹಾಯ್, ಹೆಂಗಿದೆಯಪ್ಪ? ಹೆಂಗೆ ಜಿ ಜಿ ಸಾರಿ ಜಿ ಜಿ ಹೆಂಗಿದೆಯಾ?
ಚೆನ್ನಾಗಿದ್ದೀನಿ.
ಅಣ್ಣ ನೋಡಿ ನೀರು ಹಾಕ್ತಾರೆ ನೋಡಿ ಇಲ್ಲಿ, ನಾನು ನೀರು ಹಾಕ್ತಾರೆ ಕೈ ಪ್ಯಾಂಟ್ ಎಲ್ಲ ನೀರು. ನನಗೆ ಕೆಲಸ ಮಾಡ್ತೀನಿ, ನೀನೇನು ಮಾಡ್ತಿದ್ಯಾ?
ಕೆಲಸ ಮಾಡು.
ನಿಂಗೇನು ಕೆಲಸ ಇಲ್ಲ ಮಾಡೋಕ್ಕೆ?
ಕೆಲಸ ಮುಗೀತು, ನಿನ್ ಥರ ಅಲ್ಲ. ನಾನು ನೀರು ಆಡ್ಕೊಂಡು
ಕೇಳಿಸ್ತಿಲ್ಲ ತ್ರಿಷಾ, ನಿಂಗೆ ಕೆಲಸ ಇಲ್ಲ ತಾನೇ ಮಾಡೋಕ್ಕೆ? ಪೂರ್ವಿಕಾ ಮತ್ತು ಫ್ರಾಂಜಿಗೆ ಕೆಲಸನೇ ಇಲ್ಲ. ಹಾಯ್ ಗೈಸ್, ಬಂದು ಬಂದ್ರೆಲ್ಲ ನೀರು ಹಾಕಿ ಕಳಿಸ್ತಾರೆ ನನಗೆ. ಶರ್ಟ್ ನೋಡಿ ಇಲ್ಲಿ. ಉಯ್ಯ್ ನಮ್ಮ ಮಗಳೇ ಪೂರ್ವಿಕಾ, ನಿಜ ಹೊಡೆದಾಕ್ಬಿಡ್ತೀನಿ ಸುಮ್ಮನೆ ಹೇಳ್ತೀನಿ ಸೀರಿಯಸ್ ಆಗಿ. ಗಿವ್ this give ಬಿತ್ತು ಗೈಸ್, ಏನೋ ಬಿತ್ತು.
ಏನಾದ್ರೂ ಎರಡು ಟೈರ್ ಎತ್ತಿದ್ರೆ ನೀರು.
ಪೂರ್ವಿಕಾ ಎದ್ದೇ ಹೋದ್ಲು ನೋಡಿ, ಪೂರ್ವಿಕಾ ಎದ್ದೇ ಹೋದ್ಲು ನೀರು ಹಾಕಿ ಏನು ಭಯಕ್ಕೆ. ಅಮ್ಮ ದೇವ್ರೆ, ಗೈಸ್ ನನಗೆ ಫುಲ್ ನೀರು ಹಾಕ್ಬಿಟ್ಟು ಶರ್ಟ್ ಅನಿಸ್ತಾರೆ. ರಿವೆಂಜ್ ತಗೋತೀನಿ, ರಿವೆಂಜ್ ತಗೊಂಡೇ ತಗೊತೀನಿ, mark my words. Guys, Poorvika ನಂಗೆ ನೀರು ಹಾಕಿದ್ಲು. ಸೊ ಇವಾಗ ರಿವೆಂಜ್ ತೊಗೊತೀನಿ.
ಎಷ್ಟಾಗಿ ನೋಡಿ ತೋರಿಸು. ಫುಲ್ಲು ನೆನೆಸ್ಬಿಟ್ಟಿದ್ದೀನಿ, ಸ್ನಾನ ಮಾಡ್ಸಂಗಾಗ್ಬಿಟ್ಟಿದೆ. ಇದು ನೋಡಿ, ಇದಕ್ಕೆ ಏನು ಕೆಲಸ ಇಲ್ಲ.
ಗಲ್ಲೆ.
Bro, show your ears 1 minute. Just magnify and see bro. What bro, so much ಗಲೀಜ್ is there.
See, no.
Guys, ma'am ಹೇಳಿದ್ರೆ ಸ್ವಲ್ಪ ಕರೆಕ್ಷನ್ ಮಾಡಬೇಕಂತೆ. ಸೊ ನಾನು ಮಾಡಬೇಕಾದ್ರೆ ಜಿಂಜೈವನೇ ಕಟ್ ಮಾಡಿಬಿಟ್ಟಿದ್ದೀನಿ ನಾನು. <laughs> ಅದಕ್ಕೋಸ್ಕರ ನಮ್ಮ ಫ್ರೆಂಡ್ ಹತ್ರ ಮಾಡಿಸ್ತಿದ್ದೀನಿ. ಮಾಡಿ, ಬೇಗ ಬೇಗ ಮಾಡಬೇಕು, ಬೇಗ ಬೇಗ ಮಾಡಬೇಕು. ನೀನು ಹೊಡೆದಾಕ್ಬಿಡ್ತೀನಿ ಪೂರ್ವಿಕಾ, ಸೀರಿಯಸ್ ಆಗಿ ಹೇಳ್ತೀನಿ, ಬೇಗ ಮಾಡ್ತೀನಿ,
ಮ್ಯಾಗ್ಸಿಲ್ಲ ಇದು.
ಬೇಗ ಮಾಡ್ಕೊಬೇಕಾ, ಕರೆಕ್ಟಾಗಿ ಮಾಡು. ಗೈಸ್, ಪೂರ್ವಿಕಾ ಮಾಡ್ಕೊಡ್ತಾಳೆ. Huge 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 shout out to Poorvika. So ಮ್ಯಾಮಿಗೆ ತೋರಿಸ್ಬೇಡ ಬನ್ನಿ ಇವಾಗ, ಇದಾದಮೇಲೆ ಆಮೇಲೆ ಸಿಗ್ತೀನಿ. ಗೈಸ್, ಇವಾಗ ಪೂರ್ವಿಕಂಗೆ ವಾಪಸ್ ಕೊಡ್ತೀನಿ ಬರ್ನ. ತಗೋ Poorvika, thank you so much. Thanks ಹೇಳ್ಬಿಡು. ಕಳ್ಳಿ ಕಳ್ಳಿ ನೋಡಿದಾಗ ನೋಡ್ತಾರಪ್ಪ ನಮ್ಮ ಕ್ಲಾಸಲ್ಲಿ ಎಲ್ಲರೂ. ಭಾರಿ ಡೇಂಜರ್ ನಮ್ಮ ಕ್ಲಾಸಲ್ಲಿ, ಭಾರಿ ಡೇಂಜರ್ ಗೈಸ್, ತೀರಾ ಡೇಂಜರ್. ಇನ್ನೊಂದೇ ನೋಡಿ ಸ್ಪೆಸಿಮನ್. ಏನೂ ಕೆಲಸ ಇಲ್ಲ ಯಾವಕ್ಕೂ, ಯಾವಕ್ಕೂ ಕೆಲಸ ಇಲ್ಲ, ಸುಮ್ಮನೆ ಕಾಲೇಜಿಗೆ ಬರ್ತವೆ. ಟೈಮು 3:20. ಸೊ ಬನ್ನಿ, ಕ್ಲಾಸಿನ ಮುಗಿಯೋಕೆ ಬಂತೀನಿ, 5 ಮಿನಿಟ್ಸ್ ಆಚೆ ಹೋಗ್ಬಿಟ್ಟು ಸಿಗ್ತೀನಿ.
A few minutes later.
So ಇವಾಗ ಫೈನಲ್ ನಮ್ಮ ಕ್ಲಾಸ್ ಮುಗ್ದಿದೆ ನೋಡಿ, ಎಲ್ಲ ಹೋಗ್ತಾ ಇದೀವಿ ವಾಪಸ್ಸು. ಇವಾಗ ಸ್ವಲ್ಪ ರೋಲ್ಸ್ ಇನ್ನೂ ಪ್ಲ್ಯಾನ್ ಇದೆ, ಮನೆಗೆ ಹೋಗ್ಬೇಕು ಅಂತ. ಏನು ಮಾಡ್ತೀರಾ? ಗೈಸ್, ನೀರು ಹಾಕೊಂಡು ಜಗಳ ಆಡ್ತೀವಿ, ಇಲ್ಲೂ ಬಿಡಲ್ಲ ಇವರು. ಇದೇ ಜಾತ್ರೆ ಕೆಲಸ ಮಾಡೋಕೆ ಸೇರಿದ್ದಾರೆ ಅಷ್ಟೇ. ನಮ್ಮ ಕ್ಲಾಸ್ ಹುಡುಗಿರು ಹುಡುಗರು ಎಲ್ಲ ನೋಡ್ಕೊಂಬಿಡಿ. ಸಖತ್ ಬೋರ್ ಆಗ್ತಿದೆ ಇವಾಗ. ಕ್ಲಾಸ್ ಮುಗೀತು, ಊಟ ಮಾಡೋಕೆ ಹೋಗೋಣ ಇವಾಗ. So we are going for Magafi or ಎಲ್ಲಿಗೆ ಹೋಗ್ತೀವಿ ಇವಾಗ? ಮಗಾಫಿನ, ಮಗಾಫಿ ಅಲ್ಲೋಗಿ ಸಿಗ್ತೀನಿ ಬನ್ನಿ. ಅಪ್ಪ ಎಲ್ಲ ಹೆಂಗಿದಾರಪ್ಪ, ಭಯಂಕರವಾಗಿದೆ.
ಭಯಂಕರ ಹುಡುಗಿರು ಆಫ್ RRDCH. ಹಾಂ, ನಮ್ಮ ಭಯಂಕರ ಹುಡುಗಿ ನೋಡಿ. ಏಯ್ ಸಾಯಿಸ್ಬಿಟ್ಟಿಯಾ ಮತ್ತೆ ಅವಳ. ನಾನು ಎಷ್ಟು ಲಕ್ಕಿ ಅಂದರೆ ಒಂದು 15 ಜನ ಹುಡುಗಿ ಮಧ್ಯದಲ್ಲಿ ಓಡಾಡ್ತಿದ್ದೀನಿ. ಇದು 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 ಟ್ಯಾಲೆಂಟ್ ಅಂದರೆ ನನ್ನ ಮಗಂದು. ಸೊ ಏ ಎಲ್ಲಿ ಹೋಗೋದು ಇವಾಗ? ಹೋಗ್ತಿದೀವಾ ಗೈಸ್? ಹೋಗ್ತಿದೀವಾ ತಿನ್ನೋಕೇನೋ ಹೋಗ್ತಿದೀವಾ? ಏಯ್ ನಮ್ಮ ಬಾಸ್ ನೋಡಿ. ಬಾಸ್ ಹೆಂಗಿದ್ದೀರಾ?
ಚೆನ್ನಾಗಿದ್ದೀನಿ.
ಅಪ್ಪ ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ.
ನೀನ್
ನಮ್ಮ ಬಾಸ್. ಸೊ ಬನ್ನಿ ಮುಂದೆ ಹೋಗೋಕೆ ಸ್ಟಾರ್ಟ್ ಮಾಡೋಣ. ಇಲ್ಲಿ ಪ್ರಿನ್ಸಿಪಲ್ ಆಫೀಸ್ ಇದೆಲ್ಲ ಬೇಡ.
ನಮ್ಮ ಬಾಸ್.